ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Rayarakrupa ವಾಹಿನಿಯ ಎಲ್ಲ ಅಧ್ಯಾತ್ಮ ಬಂಧುಗಳಿಗೂ ಸ್ವಾಗತವನ್ನು ಕೋರ್ತಾ, ರಾಘವೇಂದ್ರ ತೀರ್ಥರ ಈ ಸಹಸ್ರನಾಮಾವಳಿ ಚಿಂತನೆಯಲ್ಲಿ ಗುರುಗಳ ವ್ಯಕ್ತಿತ್ವದ ಚಿಂತನೆಯನ್ನು ನಾವು ಮಾಡಿದ್ದೇವೆ. ಇವತ್ತಿನ ದಿನ ಇನ್ನೊಂದು ರಾಘವೇಂದ್ರ ತೀರ್ಥರ ಮಹಿಮೆಯನ್ನು ತಿಳಿಸ್ತಕ್ಕಂತಹ ಒಂದು ನಾಮ.
ಓಂ ದುಸ್ವಪ್ನದೋಷಘ್ನೇ ನಮಃ.
ರಾಘವೇಂದ್ರ ತೀರ್ಥರು ದುಸ್ವಪ್ನವನ್ನು ನಾಶ ಮಾಡತಕ್ಕಂಥ ಮಹಾ ತಪಸ್ವಿಗಳು ಅಂತ ಹೇಳ್ತಾ ಇದ್ದಾರೆ. ಜೀವನದಲ್ಲಿ ಇವತ್ತಿನ ದಿನ ಯಾರು ತಾನೇ ಕನಸನ್ನು ಕಂಡಿಲ್ಲ? ಕನಸನ್ನು ಕಾಣದೇ ಇರತಕ್ಕಂಥ ವ್ಯಕ್ತಿ ಈ ಜೀವನದಲ್ಲಿ ಅಕ್ಷರಶಃ ಯಾರೂ ಕೂಡ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಮನುಷ್ಯ ಇದ್ದಾನೆ ಅಂದರೆ ಅವನು ಕನಸನ್ನು ಕಂಡೇ ಕಾಣ್ತಾನೆ. ಆ ಕನಸನ್ನು ಕಾಣೋ ಸಂದರ್ಭದಲ್ಲಿ ಕೆಲವರಿಗೆ ಒಳ್ಳೆಯ ಕನಸು ಬೀಳುತ್ತೆ, ಇನ್ನು ಕೆಲವರಿಗೆ ಕೆಟ್ಟ ಕನಸು ಬೀಳುತ್ತೆ. ಒಂದೇ ರೀತಿಯಾದ ಕನಸು ಎಲ್ಲರಿಗೂ ಕೂಡ ಯಾವಾಗಲೂ ಕೂಡ ಬೀಳತ್ತೆ ಅಂತ ಅಲ್ಲ. ಒಂದೊಂದು ಸಲ ಒಳ್ಳೆಯ ಕನಸು ಬೀಳತ್ತೆ, ಇನ್ನೊಂದು ಸಲ ಕೆಟ್ಟ ಕನಸುಗಳು ಕೂಡ ಬೀಳತ್ತೆ. ಹಾಗಾಗಿ ಕನಸನ್ನು ಕಾಣದೇ ಇರುವಂಥ ವ್ಯಕ್ತಿ ಈ ಪ್ರಪಂಚದಲ್ಲಿ ಒಬ್ಬನೂ ಕೂಡ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಒಳ್ಳೆಯ ಕನಸು ಕಂಡ್ರೆ ನಮಗೆ ಖುಷಿ ಆಗುತ್ತೆ, ಆದರೆ ಕೆಟ್ಟ ಕನಸು ಕಂಡ್ವಿ ಅಂತ ಹೇಳಿದರೆ ಮನಸ್ಸು ಸ್ವಲ್ಪ ಕಸಿವಿಸಿ ಆಗ್ತಾ ಇರುತ್ತೆ. ಏನು ಮಾಡಬೇಕು, ಕನಸಲ್ಲಿ ಈ ರೀತಿಯಾಗಿ ಬಂದ್ಬಿಟ್ಟಿದೆ, ಹೇಗೆ ಈ ದೋಷವನ್ನು ಪರಿಹಾರ ಮಾಡಿಕೊಳ್ಳೋದು? ಅನೇಕ ರೀತಿಯಾಗಿ ಒಬ್ಬ ಮನುಷ್ಯನಿಗೆ ದುಸ್ವಪ್ನಗಳು ಬಿದ್ದಾಗ ಈ ರೀತಿಯಾಗಿ ಆಲೋಚನೆಯನ್ನು ಮಾಡ್ತಾನೆ. ಭಾಗವತದ ಕಥೆಗಳನ್ನು ಕೇಳಬೇಕಾದ್ರೆ ನಾವೆಲ್ಲ ಕೇಳ್ತೇವೆ, ದುಸ್ವಪ್ನ ಪರಿಹಾರಕ್ಕೋಸ್ಕರ ಗಜೇಂದ್ರ ಮೋಕ್ಷವನ್ನು ಪಾರಾಯಣ ಮಾಡಿ ಅಂತ ನಾವೆಲ್ಲವನ್ನು ಕೂಡ ಕೇಳ್ತೇವೆ. ಇವತ್ತಿನ ದಿನ ಹಾಗಾದರೆ ದುಸ್ವಪ್ನಗಳು ಅಂತ ಹೇಳಿದರೆ ಯಾವುದು ಅಂತ ಹೇಳಿದರೆ, ಅದಕ್ಕೋಸ್ಕರ ಹೇಳ್ತಾರೆ, ಎಚ್ಚರ ಇದ್ದಾಗ ಒಬ್ಬ ಸತ್ಕುಲ ಪ್ರಸೂತನಾದ ಒಬ್ಬ ಬ್ರಾಹ್ಮಣನ ದರ್ಶನವನ್ನು ಮಾಡಿದರೆ ಇದು ಅವನಿಗೆ ಶುಭ. ಆದರೆ ಇದೇ ಬ್ರಾಹ್ಮಣ ಕನಸಿನಲ್ಲಿ ಕಂಡ ಅಂತ ಹೇಳಿದರೆ ಕನಸನ್ನು ಕಂಡ ವ್ಯಕ್ತಿಗೆ ಇದು ಅಶುಭ. ಒಬ್ಬ ಬ್ರಾಹ್ಮಣ ಕನಸಿನಲ್ಲಿ ಮಡಿಯುಟ್ಟುಕೊಂಡು ಏನಾದರೂ ಕೂಡ ಅವನು ಬಂದ ಅಂತ ಹೇಳಿದರೆ ಆ ವ್ಯಕ್ತಿಗೆ ಅಗ್ನಿಯ ಭಯ ಕಾಡಲಿಕ್ಕೆ ಶುರುವಾಗುತ್ತೆ. ಅನೇಕ ರೀತಿಯಾದ ದುಸ್ವಪ್ನಗಳು ಇವತ್ತಿನ ದಿನ ಇದೆ. ಕನಸಿನಲ್ಲಿ ಮದುವೆಯನ್ನು ಕಂಡರೆ ಆಗ ತಕ್ಷಣವೇ ನಾವು ಅನ್ಕೋಬೇಕು, ನಮಗೆ ಅನಾರೋಗ್ಯ ಬೇಗ ಬರಲಿಕ್ಕೆ ಇದೆ. ಪಿಶಾಚಿಗಳನ್ನು ಕಂಡ್ರೆ ಕೆಲಸಗಳೆಲ್ಲವೂ ಕೂಡ ಕೆಟ್ಟು ಹೋಗುತ್ತೆ. ಶತ್ರುಗಳೇನಾದರೂ ಕೂಡ ನಮಗೆ ಕಂಡ್ರೆ ಆಗ ಎಚ್ಚರದಲ್ಲಿ ಇನ್ಯಾರದೋ ಒಟ್ಟಿಗೆ ನಾವು ಜಗಳವನ್ನು ಆಡ್ತೇವೆ. ಒಬ್ಬ ಕಡು ಜಿಪುಣನನ್ನು ಕಂಡರೆ ಜೀವನದಲ್ಲಿ ತುಂಬ ಕೆಡುಕುಂಟಾಗತ್ತೆ. ಹೀಗೆ ಒಬ್ಬ ಮನುಷ್ಯ ತಾನು ಬದುಕಿದ್ದಾಗ ಅನೇಕ ರೀತಿಯಾದ ದುಸ್ವಪ್ನಗಳನ್ನು ಇವತ್ತಿನ ದಿನ ಅವನು ಕಾಣ್ತಾ ಇರ್ತಾನೆ. ಆದರೆ ಈ ದುಸ್ವಪ್ನದ ಫಲವನ್ನು ಹೆಂಗೆ ಪರಿಹಾರ ಮಾಡ್ಕೋಬೇಕು ಅನ್ನೋದು ಇವತ್ತಿನ ದಿನ ನಮಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ಎಲ್ಲೋ ಹೋಗಿ ದುಡ್ಡನ್ನು ಖರ್ಚು ಮಾಡಿಕೊಂಡು ವಿನಾಕಾರಣ ಇನ್ನಷ್ಟು ಚಿಂತೆಗೆ ಒಳಗಾಗೋದಕ್ಕಿಂತಲೂ ಕೂಡ ಗುರುಗಳೆಂದರೆ Mantralaya ಗುರುಗಳು, ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲಿ ರಾಘಪ್ಪ ಅನ್ನುವ ಮಾತಿನಂತೆ ಗುರುಗಳಾದ ಮಂಚಾಲಿ ಕ್ಷೇತ್ರ ನಿವಾಸಿಗಳಾದ ಯಾವ ರಾಘವೇಂದ್ರ ತೀರ್ಥರಿದ್ದಾರೆ, ಇವರನ್ನು ಭಕ್ತಿಯಿಂದ ನಮಸ್ಕಾರ ಮಾಡಿ ಅವರನ್ನು ನೆನೆಸಿಕೊಂಡ್ರೆ ಸಾಕು, ನಮಗೆ ಜೀವನದಲ್ಲಿ ಒದಗಿದಂಥ ಅನೇಕ ದುಸ್ವಪ್ನಗಳು ಇವತ್ತಿನ ದಿನ ಪರಿಹಾರ ಆಗತ್ತೆ. ಹಾಗಾಗಿ ಇಂಥ ದುಸ್ವಪ್ನವನ್ನು ನಾಶ ಮಾಡ್ತಕ್ಕಂಥ ಮಹಾನುಭಾವರಾದ ರಾಘವೇಂದ್ರ ತೀರ್ಥರಿಗೆ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿ ಕೃಷ್ಣಾವಧೂತರು ಪ್ರಾರ್ಥನೆಯನ್ನು ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು.